ರಾಯರು ಖಂಡಿತ ಇದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನಲ್ಲಿ ನಾವು mantralayakಕೆ ಹೋಗಿ ಗುರು ರಾಘವೇಂದ್ರ ಸ್ವಾಮಿಯವರ ದರ್ಶನ ಪಡೆದು ಬಂದಿರೋವಂಥದ್ದೇ ಆಗಿರುತ್ತೆ. ಈ ಕಂಪ್ಲೀಟ್ ವಿಡಿಯೋ ನಾನು ಹೋಗಿ ಆ ದೇವರ ಅಂದರೆ ರಾಯರ ದರ್ಶನ ಪಡೆದು ಬಂದಿರೋರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಾಗೆ ನಾವು ದರ್ಶನ ಹೇಗೆ ಮಾಡಿದ್ವಿ, ಯಾವ ರೀತಿ ದರ್ಶನ ನಮಗೆ ಸಿಕ್ತು ಅಂತ ಹೇಳ್ತಾ Arpitha Vishwakarma YouTube ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, welcome ಅಂತ ಹೇಳ್ತಾ ಶುರು ಮಾಡೋಣ. ಟೈಮ್ ಇವಾಗ ಸೆವೆನ್ ಓ ಕ್ಲಾಕ್ ಆಗಿದೆ. We are leaving now. Are you ready?
Yes. ನಾವೀಗ ಮಂತಲಿಗೆ ಹೋಗ್ತಿದ್ದೀವಿ. ಮಂತಲಿಗೆ ಮಂತಲಿಗೆ
mantralayakಕೆ ಹೋಗ್ತಾ ಇದ್ದೀವಿ. ನಾವು ಹೋಗಿ ಬರೋದಕ್ಕೆ ಟ್ರೈನ್ನ ಬುಕ್ ಮಾಡಿದ್ವಿ. ಸೊ ಸ ಟ್ರೈನ್ ಇಲ್ಲಿಂದ ಏಯ್ಟ್ ಓ ಕ್ಲಾಕ್ ಏಯ್ಟ್ ಫಿಫ್ಟಿಗೆ ಇತ್ತು. ಸೊ ಹಾಗಾಗಿ ನಾವು ಸೆವೆನ್ ಓ ಕ್ಲಾಕ್ ಸಂಜೆ ಈವ್ನಿಂಗು ನಾವು ಮನೆನ ಬಿಟ್ವಿ ಅಂತಲೇ ಹೇಳ್ಬೋದು. ಸೊ ನಾವು ರೀಚ್ ಆಗೋದ್ರೊಳಗಡೆ ಆಲ್ರೆಡಿ ಮೆಜೆಸ್ಟಿಕ್ಗೆ ಹೋದ್ವಿ, ಅಲ್ಲಿ ಆಲ್ರೆಡಿ ಟ್ರೈನ್ ಇತ್ತು. ಸೊ ಪ್ಲ್ಯಾಟ್ಫಾರ್ಮ್ನ ನೋಡಿಕೊಂಡು ನಾವು ಟ್ರೈನ್ಗೆ ಹತ್ಕೊಂಡು ನಮ್ಮ ಸೀಟಲ್ಲಿ ನಾವು ಕೂತ್ಕೊಂಡು ಯಾತ್ರೆ ಮಾಡೋದಕ್ಕೆ ರೆಡಿ ಆದ್ವಿ ಅಂತಲೇ ಹೇಳ್ಬಹುದು. ಸೊ ಊಟ ಮಾಡೋದಕ್ಕೆ ಒಂದು ಸಂಜೆ ಏಯ್ಟ್ ಓ ಕ್ಲಾಕ್ ತುಂಬ ಬೇಗ ಆಗಿದ್ರಿಂದ ಸ್ವಲ್ಪ ಅಲ್ಲೇ ಪಾರ್ಸೆಲ್ ತಗೊಂಡೋಗಿ ಊಟನ ಅಲ್ಲೇ ಮುಗಿಸ್ಕೊಂಡ್ವಿ ಅಂತಲೇ ಹೇಳ್ಬಹುದು.
ಇವಾಗ ಟ್ರೈನಲ್ಲಿ ಇದ್ದೀವಿ, ಇವಾಗ ಹೋಗ್ತಾ ಇದೆ.
ಹ್ಞೂ
ಇವಾಗ ಮತ್ತೆ ಮನ ಮಂತಲಿಯಲ್ಲಿ ಟ್ರೈನಲ್ಲಿ ಹೋಗ್ತಿದ್ದೀವಿ.
ಹಾಂ
ಊಟ ಮಾಡ್ತಿದ್ದೀವಿ ಟ್ರೈನಲ್ಲೇ.
ಓಕೆ
ಇಲ್ಲಿ ಒಂಚೂರು ಇಲ್ಲೇ ಊಟದ ಮಾಡ್ತಾನೆ ಇದ್ದೀವಿ ಇಲ್ಲೇ ಅಂತ ಹಂಗೆ ಬರುತ್ತೆ.
ಓಕೆ ಓಕೆ. ಸೊ ಬೆಳಗ್ಗೆ ನಾವು ಟೂ ಅವರ್ ಲೇಟಾಗಿ ಟ್ರೈನ್ ರೀಚ್ ಆಯಿತು. ಫೋರ್ ಓ ಕ್ಲಾಕ್ಗೆ ರೀಚ್ ಆಗೋವಂಥದ್ದು ಆರು ಗಂಟೆಗೆ ರೀಚ್ ಆಯಿತು. ಸೊ ಪರವಾಗಿಲ್ಲ, ನಿದ್ದೆ ಕಂಪ್ಲೀಟಾಗಿ ಆಯಿತು ಅಂತಲೇ ಹೇಳ್ಬೋದು. ಅಲ್ಲಿ ಆಟೋನ ತಗೊಂಡು ನಾವು ರಾಯರ ಸನ್ನಿಧಿಗೆ ಹೊರಟ್ವಿ. ಅಂದರೆ ರೈಲ್ವೆ ಸ್ಟೇಷನಿಂದ ರಾಯರ ಸನ್ನಿಧಿಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನೀವು ಹೋದ ತಕ್ಷಣ ಅಲ್ಲಿ ನೋಡ್ಬೋದು, ಆಟೋಗಳಾಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಎಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ. ನಿಮ್ಮನ್ನು ಸೀಟ್ ಲೆಕ್ಕದಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಪರ್ ಸೀಟ್ ನನಗೆ ಫಿಫ್ಟಿ ರುಪೀಸ್ನ ಚಾರ್ಜ್ ಮಾಡ್ತಾರೆ. ಅಲ್ಲಿಗೆ ಹೋಗಿ ನಾವು ರೂಮ್ನ ಮಾಡ್ಕೊಂಡ್ವಿ ಅಂತಲೇ ಹೇಳಬಹುದು. ಆದರೆ ತುಂಬ ರಶ್ ಇತ್ತು, ಅಂದರೆ ರೂಮ್ ಅಷ್ಟೊಂದು ಈಸಿಯಾಗಿ ಸಿಗ್ತಾ ಇಲ್ಲ. ಸೊ ಹಾ ಅದರಲ್ಲೂ ಸಹ ಎನಿವೆ ನಮಗೆ ಸಿಕ್ತು ಅಂತಲೇ ಹೇಳಬಹುದು.
ರೂಮ್ ಮಾಡಿಕೊಂಡು ಪ ರೂಮಿಗೆ ನಾವು ಸಿಕ್ಸ್ ಫಿಫ್ಟಿ ಅನ್ನಂಗೆ ಚಾರ್ಜ್ ಮಾಡಿದ್ರು. ಸಿಕ್ಸ್ ಫಿಫ್ಟಿ ಹಂಗೆ ಕೊಟ್ಟು ನಾವು ರೂಮಲ್ಲಿ, ಅಂದರೆ ಬೆಳಗ್ಗೆ ಮಾತ್ರ, ಮತ್ತೆ ಈವ್ನಿಂಗ್ ನಾವು ಹೊರಡೋದ್ರಿಂದ ಜಸ್ಟ್ ಫ್ರೆಶ್ ಅಪ್ ಆಗಿ ದರ್ಶನ ಮಾಡೋಕೆ ಹೋಗೋದಕ್ಕಷ್ಟೇ ಉಳ್ಕೊಂಡಿದ್ವಿ ಅಷ್ಟೇ. ಸೊ ನೀವು ನೋಡ್ಬೋದು ನನ್ನ ಲೈಕ್ ಸ್ಯಾರಿ ಆಗಿರ್ಬೋದು ಈ ರೀತಿ ಇದೆ, ಆರವ್ ಈ ರೀತಿ ರೆಡಿ ಆಗಿದ್ದಾನೆ. ಸೊ ನಮ್ಮ ಮನೆಯವರು ಸಹ ಅಂದರೆ ದೇವರ ದರ್ಶನ ಪಡೆಯೋದಕ್ಕೆ ಯಾವ ರೀತಿ ರೆಡಿ ಆಗಬೇಕೋ, ಸೊ ಪಂಚಶಲ್ಯ ಉಟ್ಕೊಂಡು ಅವರು ರೆಡಿ ಆಗಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹಾಗೂ ರಾಘವೇಂದ್ರರ ಮಹಿಮೆ ಬಗ್ಗೆ, ಅವರ ಪವಾಡಗಳ ಬಗ್ಗೆ ಎಲ್ಲರೂ ಕೇಳಿದ್ದೀರಾ. ಸೊ ರಾಘವೇಂದ್ರ ಸ್ವಾಮಿಗಳು ತಮ್ಮ ಕೊನೆಯ ಕಾಲದಲ್ಲಿ ಅಂದರೆ ತಾವು ಅವರಿಗೆ ಗೊತ್ತಿತ್ತಂತೆ, ನಾವು ಇಂದ ಇಂಥ ಟೈಮಲ್ಲೇ ನಾನು ಅಂದರೆ ಮರಣ ಅಂದರೆ ಇದು ತಗೊಳ್ಬೇಕು ನಾನು ಅಂತ ಅಂದ್ಬಿಟ್ಟು ಏನು ಹೇಳ್ತಾರೆ ಅದಕ್ಕೆ, ತಮ್ಮ ಜೀವನ ತಾವೇ ತ್ಯಾಗ ಮಾಡುವಂಥದ್ದು. ಸೊ ಹಾಗಾಗಿ ಇಲ್ಲಿ ಈ ಜಾಗದಲ್ಲಿ mantralayದಲ್ಲಿ ಬಂದು ಅಂದರೆ ತಮ್ಮ ಶಿಷ್ಯರಾದಂತಹ ಗುರುಗಳೊಬ್ಬರು ಹೇಳಿದ್ರಂತೆ, ಇಲ್ಲೇ ಆಗ ಇದೇ ಜಾಗದಲ್ಲೇ ಆಗಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇಲ್ಲಿ ಬಂದು ಎಷ್ಟೋ ಅಂದರೆ ಹೇಳ್ಬೇಕು ಅಂತಂದರೆ ಅವರು ಸಮಾಧಿ ಅಂತ ಎಲ್ಲೂ ಎಲ್ಲೂ ಹೇಳೋಂಗಿಲ್ಲ, ಈ ಉಲ್ಲೇಖ ಮಾಡೋ ಹಾಗೆ ಇಲ್ಲ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಅಂತಲೇ ಹೇಳ್ತಾರೆ. ಯಾಕೆ ಅಂತಂದರೆ ಅಲ್ಲಿ ಸಾವಿರದ ಇನ್ನೂರು ಅಂದರೆ ಏನು ಹೇಳ್ತಾರೆ ಸಾಲಿಗ್ರಾಮ ಅವುಗಳನ್ನೆಲ್ಲ ಇಟ್ಟು ಸ ಅಂದರೆ ಒಳಗಡೆ ಇಟ್ಟು ಚಪ್ಪಡಿ ಆಕಾರದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಕಟ್ಕೊಂಡು ಗುಡಿನ ಕಟ್ಟಿಕೊಂಡು ತಮ್ಮ ಶಿಷ್ಯಂದ್ರಿಗೆ ಹೇಳಿ ನಿರ್ಮಾಣ ಮಾಡಿ ಅದರೊಳಗಡೆ ಹೋಗಿ ಮಂತ್ರಗಳನ್ನು ಸ್ಫಟಿಸ್ ಅಂದರೆ ಪಠನೆ ಮಾಡ್ತಾ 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 ಒಳಗಡೆ ಹೋಗ್ತಾರಂತೆ. ಹೋದಾಗ ಚಪ್ಪಡಿ ಕಲ್ಲಾಗಿರ್ಬೋದು ಅದ್ರ ಮೇಲ್ಗಡೆ ಕ್ಲೋಸ್ ಮಾಡ್ತಾರಂತೆ. ಅದ್ರ ಸುತ್ತಲೂ ಸಹ ಆ ರಾಘವೇಂದ್ರ ಸ್ವಾಮಿಗಳು ಜೀವಂತವಾಗಿ ತಮ್ಮ ಜ ಅಂದರೆ ಒಳಗಡೆ ಹೋಗಿ ಜೀವನ ಅರ್ಪಣೆ ಮಾಡ್ತಾರೆ. ಸೊ ಹಾಗಾಗಿ ಅವರ ಅಂದರೆ ಅವರ ಬಗ್ಗೆ ಕತೆ ಬಗ್ಗೆ ಕೇಳೋದಾದರೆ ಅವರು ಏಳ್ನೂರು ವರ್ಷ ನಮ್ಮ ಜೊತೆ ಇರ್ತಾರೆ ಅಂತ ಹೇಳಿಬಿಟ್ಟು ಹೋಗಿದ್ದಾರೆ. ಅಂದರೆ ಅಂದರೆ ನಮ್ಮ ಜೊತೆ ಇರ್ತೀವಿ ಅಂತ ಪ್ರಮಾಣ ಮಾಡಿ ಹೋಗಿದಾರಂತೆ. ಅಂದರೆ ಎಪ್ಪತ್ತೆರಡು ವರ್ಷ ಅಂದರೆ ಭೌತಿಕವಾಗಿ ಅಂದರೆ ಫಿಸಿಕಲಿ ಅವರು ನಮ್ಮ ಜೊತೆ ಇದ್ದು ನಂತರ ಅಂದರೆ ಅವರು ಅವರು ಈ ರೀತಿ ಬೃಂದಾವನದಲ್ಲಿ ಲೀನರಾಗಿ ಆಲ್ಮೋಸ್ಟ್ ಸಾವಿರದ ಆರುನೂರು ಎಪ್ಪತ್ತು ಈ ವರ್ಷಗಳಲ್ಲಿ ಅವರು ಆಗಿದ್ದು. ಸೊ ಆವಾಗಲಿಂದ ಈಗವರೆಗೂ ಮುನ್ನೂರು ವರ್ಷ ಆಗಿದೆ. ಇನ್ನು ಮುನ್ನೂರು ವರ್ಷ ಅವರು ನಮ್ಮ ಜೊತೆನೇ ಅಂದರೆ ಏನು ಹೇಳ್ತಾರಲ್ಲ, ಈ ಪ್ರಕೃತಿನಲ್ಲಿ ಅವರ ಕಣ್ಣಿಗೆ ಕಾಣದೇ ರೀತಿನಲ್ಲಿ ನಮ್ಮ ಜೊತೆ ಜೀವಂತವಾಗಿ ಇದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಪ್ರತಿಯೊಬ್ಬರು ಹೇಳುವಂಥದ್ದು. ಅವರು ತಮ್ಮ ಜೀವನ ತ್ಯಾಗ ಮಾಡಿದ್ರು ಸಹ ಅವರು ಹೋಗ್ತಾ ಹೇಳ್ಬಿಟ್ಟು ಹೋಗಿದ್ರಂತೆ, ನಾನು ನಿಮ್ಮ ಜೊತೆ ಏಳುನೂರು ವರ್ಷ ಜೊತೆನಲ್ಲಿ ಇರ್ತೀನಿ ಅಂದ್ಬಿಟ್ಟು. ಅದರಲ್ಲಿ ಮುನ್ನೂರು ವರ್ಷ ಆಲ್ಮೋಸ್ಟ್ ಕ ಆಗೋಗಿದೆ, ಮುನ್ನೂರಕ್ಕಿಂತ ಜಾಸ್ತಿನೇ ಆಗೋಗಿದೆ. ಇನ್ನು ಮುನ್ನೂರು ವರ್ಷ ಅವರು ನಮ್ಮ ಜೊತೆನೇ ಇರ್ತಾರೆ ಅಂತ ಪ್ರಮಾಣ ಮಾಡಿ ಹೋಗಿದ್ದಾರಂತೆ. ಸೊ ಹಾಗಾಗಿ ಅವರ ಪವಾಡಗಳು ಇಂದಿಗೂ ಸಹ ನಡೆಯುತ್ತೆ. ಸೊ ಅಲ್ಲಿ ಅವರು ಐಕ್ಯ ಆಗಿರುವಂತಹ ಜಾಗದಲ್ಲಿ ತುಳಸಿ ಕಟ್ಟೆ ಅಂದರೆ ಬ್ರಾಹ್ಮಣ ಸ ಅಂದರೆ ಆ ಸಮಾಜದ ರೀತಿನಲ್ಲಿ ತುಳಸಿ ಕಟ್ಟೆನ ನಿರ್ಮಾಣ ಮಾಡಿಕೊಂಡು ಅಲ್ಲಿ ಪೂಜೆ ಮಾಡ್ತಾರೆ. ಸೊ ಇಲ್ಲಿಯೇ ಅವರು ಐಕ್ಯರಾದವರು ಆಗಿರುವಂಥದ್ದು.
ಸೊ ನಿಮ್ಗೆ ಮೊದಲೇ ಹೇಳ್ದಂಗೆ ಒಂದು ಸಾಲಿಗ್ರಾಮ ಎಷ್ಟು ಪಾಸಿಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡುತ್ತಂತೆ. ಸೊ ಅವರ ಬೃಂದಾವನದ ಒಳಗಡೆ ಸಾವಿರದ ಇನ್ನೂರು ಅಂದರೆ ಯಾವುದೋ ಸರೋವರದಿಂದ ತಂದು ಅಲ್ಲಿ ಅವರು ಅಲ್ಲಿ ಸುತ್ತ ಇಟ್ಟುಬಿಟ್ಟು ಮಾಡಿದಾರಂತೆ. ಅಂದರೆ ನೀವು ಯೋಚನೆ ಮಾಡಿ, ಅಲ್ಲಿ ಸ ಒಂದಕ್ಕೇನೆ ಅಷ್ಟು ಪವರ್. ಅಂದರೆ ಮನೆಗಳಲ್ಲಿ ನೀವು ಸಾಲಿಗ್ರಾಮ ಇಟ್ಕೊಂಡು ಪೂಜೆ ಮಾಡಿರ್ತೀರ, ಅಷ್ಟು ಪವರ್ ಇರುತ್ತೆ ಅಂತಂದರೆ ಈ ಜಾಗದಲ್ಲಿ ಸಾವಿರದ ಇನ್ನೂರು ಸಾಲಿಗ್ರಾಮಗಳು ಇದೆಯಂತೆ. ಸೊ ನೀವು ಯೋಚನೆ ಮಾಡ್ಬೋದು ಅಲ್ಲಿ ಯಾವ ರೀತಿ ಪಾಸಿಟಿವ್ ಎನರ್ಜಿ ಇರುತ್ತೆ, ಯಾವ ರೀತಿ ಒಂದು ಏನು ಹೇಳ್ತಾರಲ್ಲ ಅಂದರೆ ಮಹತ್ವ ಇದೆ ಈ ಜಾಗಕ್ಕೆ ಅಂತ ನೀವೇ ಊಹಿಸಬಹುದು. ಸೊ ಇದರ ಬಗ್ಗೆ ಹಿನ್ನೆಲೆ ಬಗ್ಗೆ ಗೊತ್ತಿರೋರಿಗೆ ಮಾತ್ರ ಅದರ ಅರ್ಥ ಆಗುತ್ತೆ. ಮುಂದೆ ಹೇಳ್ತಾ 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 ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಬಗ್ಗೆ ಮಾತಾಡ್ತಾ ಹೋದರೆ ಎಂಡೇ ಇಲ್ಲ ಅಂತ ಹೇಳ್ಬೋದು. ಏಕೆಂದರೆ ಅವರ ಮಂತ್ರ ಪಠನೆಗಳಿಂದ, ಅಂದರೆ ಸಾಂಸ್ಕೃತಿಕ ಮಂತ್ರ ಪಠನೆಗಳಿಂದ ತುಂಬ ಸಿದ್ಧಿಗಳನ್ನು ಮಾಡಿದ್ರಂತೆ. ಸೊ ನಾವು ಚಿಕ್ಕ ಮಕ್ಕಳಿದ್ದಾಗ್ಲಿಂದನೂ ಅವರ ಪವಾಡಗಳ ಬಗ್ಗೆ ಕೇಳಿದವರಂಥವ್ರು. ಸೊ ಹಾಗಾಗಿ ಈ ಪುಣ್ಯಕ್ಷೇತ್ರ ನಮ್ಮ ಹಿಂದೂ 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 ಧರ್ಮದವರಿಗಾಗಿ ಬಹಳ ಪ್ರಮುಖವಾದಂತಹ ಸ್ಥಾನನೇ ಪಡೆದಿದೆ ಅಂತಲೇ ಹೇಳಬಹುದು. ಅಂದರೆ ಬಹಳ ಬಹಳ ಭಕ್ತಾದಿಗಳು ರಾಘವೇಂದ್ರ ಸ್ವಾಮಿಗಳ ಅನುಯಾಯಿಗಳಾಗಿರ್ತಾರೆ ಅಂತಲೇ ಹೇಳ್ತಾರೆ. ಏಕೆ ಅಂತಂದರೆ ಅವರು ಜೀವಂತವಾಗಿ ತಮ್ಮ ಕಷ್ಟಗಳಿದ್ದಾಗ ರಾಘವೇಂದ್ರ ಸ್ವಾಮಿಗಳಲ್ಲಿ ತಮ್ಮ ಕೋರಿಕೆನ ಇಟ್ಕೊಂಡು ಏನೇ ಕೇಳ್ಕೊಂಡ್ರು, ಏನೇ ವರನ ಕೇಳ್ಕೊಂಡ್ರು ಸ್ವಾಮಿಗಳು ಒಂದಾ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯವನ್ನ ಮಾಡ್ತಾರೆ ಅಂತಲೇ ಹೇಳ್ತಾರೆ. ಸೊ ಇದನ್ನೆಲ್ಲ ನೀವು ನೋಡ್ಬೋದು. ಮ್ಯೂಸಿಯಂ ಅಂದರೆ ಅಲ್ಲಿ ಮ್ಯೂಸಿಯಂ ಸಹ ಇದೆ, ನೀವು ನೋಡ್ಬೋದು. ರಾಘವೇಂದ್ರ ಸ್ವಾಮಿಗಳು ಏನಾದರೂ ಅಂದರೆ ಚಿನ್ನದಾಗಿರ್ಬೋದು, ಚಿನ್ನದ ಮೂರ್ತಿಗಳಾಗಿರ್ಬೋದು, ಬೆಳ್ಳಿಯ ಮೂರ್ತಿಗಳಾಗಿರ್ಬೋದು ಅಲ್ಲಿ ಇಟ್ಟಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಕೃಷ್ಣನ ಭಕ್ತರಾಗಿದ್ರಂತೆ, ಕೃಷ್ಣನ ಭಕ್ತರಾಗಿದ್ದರು. ಹಾಗೆ ಆಂಜನೇಯ ಸ್ವಾಮಿ, ಪಂಚಮುಖಿ ಆಂಜನೇಯ ಸ್ವಾಮಿ, ಶ್ರೀರಾಮ ಮತ್ತು ನರಸಿಂಹಸ್ವಾಮಿ, ಈ ರೀತಿ ಅವರು ಪೂಜೆನ ಮಾಡ್ಕೊಳ್ತಾ ಇದ್ರು, ಮಾಡ್ತಾ ಇದ್ರು. ಸೊ ಹೆಚ್ಚಾಗಿ ಅವರು ಕೃಷ್ಣನಿಗೆ ಹೆಚ್ಚಾಗಿ ನಂಬಿ ಅವ್ರಿಗೆ ದಿನನಿತ್ಯನೂ ಸಹ ಆರಾಧನೆ ಮಾಡ್ತಾ ಇದ್ರು. ಸೊ ಮಂಚಾಲಮ್ಮ, ಇದು ಒಂದು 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 ಹೇಳ್ಬೇಕು, ಮಂಚಾಲಮ್ಮ ತಾಯಿಯ ಅಲ್ಲಿ ಪೂಜೆನೂ ಸಹ ಮಾಡೋದು ನೀವು ನೋಡಿದ್ದೀರಾ. ಸೊ ನೀವು ನೋಡ್ಬೋದು ಬಹಳಷ್ಟು ಬಹಳಷ್ಟು ಐತಿಹಾಸಿಕ ಕತೆಗಳನ್ನು ಹೊಂದಿರುವಂತಹ ಕ್ಷೇತ್ರ ಅಂತಲೇ ಹೇಳ್ಬಹುದು. ಸೊ ಅಲ್ಲಿಂದ ನಾವು ಆಟೋ ಮಾಡ್ಕೊಂಡು, ನೀವು ಗೊತ್ತಿರುತ್ತೆ, ಅಂದ್ರೆ ನೋಡಿರಬಹುದು, ಅಂದರೆ ನೂರೈವತ್ತು ರೂಪಾಯಿ ಕೊಟ್ಟರೆ ಪರ್ ಹೆಡ್ ಅನ್ನಂಗೆ ಆಟೋನಲ್ಲಿ ನಿಮ್ಮನ್ನ ಅಲ್ಲಿ ಸುತ್ತಮುತ್ತ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ಅಂದರೆ ಪಳೆಯುಳಿಕೆ ಇರುವಂತಹ ಜಾಗಗಳಿಗೆ ಮತ್ತು ದೇವಸ್ಥಾನಗಳಿಗೆ, ಐದು ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಾರೆ. ಅದರಲ್ಲಿ ಮೊದಲಿಗೆ ಈಗ ನಿರ್ಮಾಣ ಆಗ್ತಿರುವಂತಹ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರು ನಮ್ಮನ್ನ. ಆಟೋನಲ್ಲಿ ಹೋದ್ವಿ.
ನೀವು ನೋಡ್ಬೋದು, ತುಂಬ ಎತ್ತರವಾದಂತಹ ಒಂದು ಶಿಲೆನ ಕೆತ್ತಿದ್ದಾರೆ. ಸೊ ಆಂಜನೇಯ ಸ್ವಾಮಿಯ ವಿಗ್ರಹನ ಇಲ್ಲಿ ನಿರ್ಮಾಣ ಮಾಡಿ ಅದಕ್ಕೆ ಪ್ರತಿನಿತ್ಯ ಪೂಜೆಗಳನ್ನ ನಡೆಯುತ್ತೆ. ಸೊ ಇಲ್ಲಿಂದ ಮುಗಿಸ್ಕೊಂಡು ನಮ್ಮನ್ನ ಕರ್ಕೊಂಡೋಗಿದ್ದು, ಆ, ಅಂದ್ರೆ, ಆ, ಮ-, ಜಪ, ಜಪ ಮಾಡಿ ಅಂದ್ರೆ ಜಪ ಮಾಡ್ತಿದ್ದಂತಹ ಒಂದು ಕ್ಷೇತ್ರಕ್ಕೆ ಅಲ್ಲಿಂದ ಕರ್ಕೊಂಡೋದ್ರು ನಮ್ಗೆ. ಆ, ಜಪದ ಕಟ್ಟಿ ಅಂತಾನೆ ಹೇಳ್ಬೋದು, ಬಿಚ್ಚಾಲಿ ಜಪದ ಕಟ್ಟಿ ಅಂತಾನೆ ಹೇಳ್ಬೋದು. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳ ಆ, ಬ-, ಅಂದ್ರೆ ಶಿಷ್ಯರಲ್ಲಿ ಪ್ರಮುಖವಾದ ಶಿಷ್ಯರು, ಅಂದ್ರೆ ಬಹಳಷ್ಟು, ಆ, ಏನ್ ಹೇಳ್ತಾರೆ, ತುಂಬಾನೇ ಅಪ್ಪಟ ಶಿಷ್ಯರು ಅಂತ ಹೇಳ್ತಾರಲ್ಲ, ಅಪ್ಪಣ್ಣಾಚಾರಿಗಳು ಗ-, ರಾಘವೇಂದ್ರ ಸ್ವಾಮಿಗಳ ಅಪ್ಪಟ ಶಿಷ್ಯರು ಅಂತಾನೆ ಹೇಳ್ತಾರೆ. ಸೊ ಬ-, ಬೃಂದಾವನದಲ್ಲಿ ಐಕ್ಯರಾಗ್ಬೇಕಾದ್ರೆ ಅಪ್ಪಣ್ಣಾಚಾರಿಗಳಿಗೆ ಗೊತ್ತಿರ್ಲಿಲ್ವಂತೆ, ಆ, ಮ-, ಗುರುಗಳು ಐಕ್ಯರಾಗ್ತಿದ್ದಾರೆ ಅಂತ ಅಂದ್ಬಿಟ್ಟು. ಗೊತ್ತಾದ್ರೆ ಆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ರಾಘವೇಂದ್ರ ಸ್ವತಃ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯ ಅವ್ರನ್ನ ಹೊರಗಡೆ ಕಳ್ಸಿದ್ರಂತೆ, ಯಾವುದೋ ಒಂದು ಮ-, ಕೆಲಸಕ್ಕೆ ಎಲ್ಲೋ ಹೊರಗಡೆ ಕಳ್ಸಿದ್ರಂತೆ. ಸೊ ಅಲ್ಲಿಂದ ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತಂತೆ ನಮ್ಮ ಗುರುಗಳು ಈ ರೀತಿನಲ್ಲಿ ಬೃಂದಾವನಕ್ಕೆ ಹೋಗ್ತಾ ಇದ್ದಾರೆ, ಜೀವಂತವಾಗಿ ಹೋಗ್ತಾ ಇದ್ದಾರೆ ಅಂತ. ಆಮೇಲೆ ಗೊತ್ತಾಗಿ ಓಡೋಡ್ ಬರ್ಬೇಕಾದ್ರೆ ತುಂಗಭದ್ರಾ ನದಿ ತುಂಬಿ ಹರಿತಿತ್ತಂತೆ, ತಾವು ಹೋಗೋದಕ್ಕೆ ಜಾಗನೇ ಕೊಡ್ತಿರ್ಲಿಲ್ವಂತೆ. ಅವಾಗ ಅವರು ಮಂತ್ರ ಪಠಣೆ ಮಾಡೋದಕ್ಕೆ ಶು-, ಶುರು ಮಾಡಿದ್ರಂತೆ. ಸೊ ಆ ಮಂತ್ರ ಪಠಗಳ ಪಠಣೆಗಳನ್ನೇ ರಾಘವೇಂದ್ರ ಸ್ವಾಮಿಗಳ ನಲವತ್ತೊಂದು ಸ್ತೋತ್ರಗಳು ಅಂತ ಏನೋ ಹೇಳ್ತಾರೆ. ಸೊ ಇದು ನೋಡ್ಬೋದು ನೀವು, ಅಪ್ಪಣ್ಣಾಚಾರಿಗಳ ಮನೆಗೆ ಕರ್ಕೊಂಡು ಹೋದ್ರು. ಅಲ್ಲಿ ವಿಠಲನ ಒಂದು, ಆ, ಮೂರ್ತಿ ಇತ್ತು. ಆ ಮೂರ್ತಿನೇ, ಆ, ದೇವರು ಪೂಜೆ ಅಂದ್ರೆ ಆವಾಗ ಆ ಶಿಷ್ಯಂದ್ರು ಮತ್ತೆ ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡ್ತಾ ಇದ್ರು, ಅಪ್ಪಣ್ಣಾಚಾರ್ಯಗಳು ಪೂಜೆ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಸೊ ಅಲ್ಲಿಂದ ನಮ್ಮ ನಾವು ಹೋಗಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ.
ಜೈ ಶ್ರೀರಾಮನು.
ಜೈ ಶ್ರೀರಾಮ್
ನನ್ ನೋಡು.
ಸ್ವಾಮಿ.
ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡ್ತಿದ್ದಂತಹ ಪಂಚಮುಖಿ ಆಂಜನೇಯ ಸ್ವಾಮಿನೂ ಸಹ, ಆ, ದರ್ಶನನ ನಾವು ಪಡೆದುಕೊಳ್ಬೋದು. ಸೊ ಅಲ್ಲಿಂದ ನಾವು ಮತ್ತೆ mantralayakಕ್ಕೆ ಬಂದು ರೀಚ್ ಆಗೋದ್ರೊಳಗೆ ಒನ್ ಓ ಕ್ಲಾಕ್ ಆಗಿತ್ತು. ಅನ್ನದಾನ, ಆ, ಸ್ಟಾರ್ಟ್ ಮಾಡಿದ್ರು. ಸೊ ನಾವು ಸಹ ಹೋಗಿ ಅನ್ನಪ್ರಸಾದ ತಿನ್ಕೊಂಡು, ಆ, ಹೇಳ್ಬೇಕು, ದೇವರ ಪ್ರಸಾದನೇ ತುಂಬಾನೇ ಚೆನ್ನಾಗಿರುತ್ತೆ. ನಾವು ಬೆಳಗ್ಗೆನೂ ಸಹ ಟಿಫನ್ ಮಾಡಿರ್ಲಿಲ್ಲ, ಅದು ಇದು ಸ್ನ್ಯಾಕ್ಸ್ ಥರನೇ ತಿಂತಾ ಇದ್ವಿ. ಸೊ ಮಧ್ಯಾಹ್ನ ಒಳ್ಳೆ ಊಟ ಮಾಡಿಕೊಂಡು ನಾವು ಇಲ್ಲಿಗೆ, ಆ, ಮ-, ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇನ್ನೊಮ್ಮೆ ದರ್ಶನಕ್ಕೆ ಹೋದ್ವಿ. ಮತ್ತೆ ಊಟ ಮಾಡೋಕ್ಕಿಂತ ಮುಂಚೆ ಒಂದು ಸಲ ದರ್ಶನ ತುಂಬ ಖಾಲಿ ಇತ್ತು, ದರ್ಶನ ಮಾಡ್ಕೊಂಡ್ ಬಂದ್ವಿ ಅಂತಲೇ ಹೇಳ್ಬಹುದು. ಆ, ಮಾಡ್ಕೊಂಡು, ಆ, ಇಲ್ಲಿ ನೋಡ್ಬೋದು, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ರೀತಿ ಹಾಕ್ಸ್ಕೊಳ್ತಾ ಇದ್ದೆ. ಇವಾಗ ಆ ನೆನಪಿಗೋಸ್ಕರ ಇರ್ಲಿ ಅಂತ ಒಂದು ಹಾಕ್ಸ್ಕೊಂಡೆ. ಆ, ಮೆಹಂದಿ ರೀತಿಯಲ್ಲಿ ಆ, ಇಂಪ್ರೆ ಇಂಪ್ರೆಷನ್ ಹಾಕೋ ಹಾಕ್ತಾರೆ, ತುಂಬ ಚೆನ್ನಾಗಿತ್ತು. ಉಮ್, ಇದನ್ನ ಮುಗಿಸ್ಕೊಂಡು ಸೊ ನಾವು ದರ್ಶನ ಮುಗಿಸ್ಕೊಂಡು ನಾವು ಹೊರಟಿದ್ದು ರಾಯಚೂರು ಕಡೆಗೆ. ರಾಯಚೂರಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಹೊರಟ್ವಿ ಅಂತಲೇ ಹೇಳಬಹುದು. ಸೊ ನಮಗೆ ಟ್ರೈನ್ ಟಿಕೆಟ್ಸು ಕನ್ಫರ್ಮ್ ಆಗಲಿಲ್ಲ ರೀ. ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಕನ್ಫರ್ಮ್ ಆಗ್ಬಿಡ್ತು. ಅಂದರೆ ತುಂಬ ಲೇಟಾಗಿ ಬುಕ್ ಮಾಡಿದ್ರಿಂದ ಹೋಗ್ಬೇಕಾದ್ರೆ ಕನ್ಫರ್ಮ್ ಆಗಿತ್ತು, ಬರ್ಬೇಕಾದ್ರೆ ಕನ್ಫರ್ಮ್ ಆಗಿರಲಿಲ್ಲ. ಸೊ ಹಾಗಾಗಿ ಬರ್ಬೇಕಾದ್ರೆ ಲಾಸ್ಟ್ ಮೂಮೆಂಟಲ್ಲಿ ನಾವು ಬಸ್ನ ಸ್ಲೀಪ್ ಅಂದರೆ ಸ್ಲೀಪರ್ ಕೋಚ್ ಬಸ್ನ ಬುಕ್ ಮಾಡಿಕೊಂಡು ಬಂದಿದ್ದಾಯಿತು. ಲಾಸ್ಟ್ ಮೂಮೆಂಟಲ್ಲಿ ಸಿಕ್ಕಿರುವಂಥ ಬಸ್ಸಲ್ಲಿ ನಾವು ಬ್ಯಾಂಗ್ಳೂರ್ ಕಡೆಗೆ ಬರಬೇಕಾಗಿತ್ತು. ಸೊ ಈ ರೀತಿಯಲ್ಲಿ ಇತ್ತು. ನನಗಂತೂ ಬಸ್ಸಲ್ಲಿ ಮ- ನಿದ್ದೆ ತುಂಬ ಬರೋದೇ ಇಲ್ಲ ಹೇಳಬೇಕು ಅಂತಂದರೆ, ಭಯ ಭಯ ಆಗ್ತಾ ಇರುತ್ತೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ. ಹೆಚ್ಚಾಗಿ ನಂಗೆ ತುಂಬ ಹೆದರ್ಕೊಳ್ತಾ ಇರ್ತೀನಿ.
Aarav, good morning. Good morning Madhu. Good morning Raja. ಎಲ್ಲಿಗೆ ಎಲ್ಲಿಗೆ ಬಂದ್ವಿ?
ಬೆಂಗಳೂರಿಗೆ.
ಬೆಂಗಳೂರಿಗೆ ಬಂದ್ಬಿಟ್ವಾ? ಖುಷಿನಾ, ಹ್ಯಾಪಿನಾ? ಹ್ಯಾಪಿ ಇಲ್ವಾ? ಯಾಕೆ?
ಸುಮ್ಮನೆ.
ಯಾಕೆ ವಿಚಾರು? ಅಲ್ಲೇ ಇರ್ಬೇಕಾಗಿತ್ತಾ? ಅಲ್ಲೇ ಇರ್ಬೇಕಾಗಿತ್ತಾ? ಅಲ್ಲಿ
ನಮ್ಮವರು ರಾಯಚೂರು ಮೊಬೈಲ್ ಎತ್ಕೊಂಡು
ಎಲ್ಲೈತೆ?
ಅಲ್ಲಿ.
ನಾವು ಬ್ಯಾಂಗ್ಳೂರ್ ರೀಚ್ ಆದಾಗ ಮಾರ್ನಿಂಗ್ ಸಿಕ್ಸ್ ಸಿಕ್ಸ್ ತರ್ಟಿ ಅನ್ನಂಗಾಗಿತ್ತು. ನಾವು ಆನಂದರಾವ್ ಸರ್ಕಲ್ಗೆ ರೀಚ್ ಆಗಿ ಅಲ್ಲಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ನಾವು ನಮ್ಮ ಮನೆ ಕಡೆಗೆ ಹೊರಟ್ವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಲೇಬೇಡಿ. Love you all, take care, thanks for watching, bye.